Welcome to my channel. ನನ್ನ ಚಾನಲ್ಗೆ ಸ್ವಾಗತ. ಮಳೆಯ ಹನಿ ಹನಿಯಾಗಿ ಸುರಿಯುತ್ತಿದ್ದಂತೆಯೇ ಆಶಾ ಕಿಟಕಿಯ ಬಳಿ ನಿಂತುಕೊಂಡು ಹೊರಗೆ ನೋಡುತ್ತಿದ್ದಳು. ಆ ಹನಿಗಳು ನೆನೆಯುತ್ತಿದ್ದ ರಸ್ತೆಗಳ ಬಣ್ಣಗಳು ಕೆಲವೇ ಕ್ಷಣಗಳಲ್ಲಿ ಅವಳ ಮನದ ಬಣ್ಣವಾಗಿ ತೋರುತ್ತಿತ್ತು. ಜೀವನದ ಎಲ್ಲ ಹಾದಿಗಳು ಮಳೆಯಂತೆ ಚೈತನ್ಯದಿಂದ ಆರಂಭವಾಗಿ ಒಂದೆಡೆ ಶಾಂತವಾಗುವ ಹಾದಿ. ಅವಳ ಕೈಯಲ್ಲಿ ಒಂದು ಹಳೆಯ ಕಾಗದದ ಚೀಟಿ, ಅಂದು ವಿನಯ ಬರೆದ ಪತ್ರ. ಪದಗಳ ಹಿಂದೆ ನಿಲ್ಲದ ಪ್ರೀತಿ, ಆದರೆ ಕಾಲದ ಹಿಂದೆ ನಿಂತ ನಂಬಿಕೆಯೇ ಅವರ ಪ್ರೇಮವು. ಕಾಲೇಜಿನ ಸಂಧ್ಯೆಯಲ್ಲಿ ಅರಳಿತು, ಆದರೆ ಬದುಕಿನ ಹೊಣೆಗಾರಿಕೆಗಳು ಅದನ್ನು ಬಿರುಗಾಳಿಯಲ್ಲಿಟ್ಟಿದ್ದವು. ನಾನು ಹತ್ತಿರ ಇರಲಾರೆನು, ಆದರೆ ಪ್ರೀತಿ ಹೃದಯದೊಳಗೆ ಜೀವಂತವಾಗಿರಲಿ ಎಂದಿದ್ದ ವಿನಯ ಕೊನೆಯ ಬಾರಿ. ಆ ಸಾಲುಗಳು ಪ್ರತಿದಿನ ಆಶಾಳ ಮನಸ್ಸಿನಲ್ಲಿ ಹಾಡಿನಂತೆ ಮರುಕಳಿಸುತ್ತಿದ್ದವು. ವರ್ಷಗಳು ಹೋಯಿತು ತಾದರೂ ಅವಳ ಮನದ ನೆನಪುಗಳಲ್ಲಿ ಆ ನಗು ಬಣ್ಣ ಕುಂಠಿತವಾಗಲಿಲ್ಲ. ಜೀವನದಲ್ಲಿ ಆಕೆಯ ಯಶಸ್ವಿನಿ ಆದಳು. ಕೆಲಸ, ಬಂಧು, ಕೀರ್ತಿ ಎಲ್ಲವೂ ದೊರೆತಿದ್ದವು. ಆದರೆ ಏನೋ ಅಪೂರ್ಣತೆಯ ಹಾದಿ ಹಾದು ಹೋಗುತ್ತಿದ್ದಂತಿತ್ತು. ಒಂದು ದಿನ ಮಳೆಯಾದ ಸಂಜೆ ಆಕೆ ತನ್ನ ಬಾಲ್ಯದ ಊರಿಗೆ ಹಿಂದಿರುಗಲು ನಿರ್ಧರಿಸಿದಳು. ಮಳೆಯ ಹನಿಗಳು ಅವಳ ಮುಖದ ಮೇಲೆ ಬೀಳುತ್ತಿದ್ದಂತೆಯೇ ಎಲ್ಲ ನೆನಪುಗಳು ಜೀವಂತವಾಗಿದ್ದುವು. ಎಲ್ಲ ಆ ಸಣ್ಣ ಬೀದಿಗಳು, ಆ ಹಳೆಯ ಪೆಟ್ಟಿಗೆಯಿಂದ ಹೊರಬಂದ ಪತ್ರಗಳು ಎಲ್ಲವೂ ಮಾತುಗಳನ್ನಾಡುತ್ತಿದ್ದವು. ಹಳೆಯ ಶಾಲೆಯ ಬಾಗಿಲಿನ ಬಳಿಗೆ ಬಂದಾಗ ಅಲ್ಲಿ ಕೋಣೆಯ ಗೋಡೆಯ ಮೇಲೆ ಬರೆದಿತ್ತು, ಪ್ರತಿ ಮಳೆಯ ಹೊಸ ಪ್ರಾರಂಭದ ಸೂಚನೆ. ಅವಳು ನಗುತ್ತಾ ಅಂಗಳದೊಳಗೆ ಕಾಲಿಟ್ಟಳು. ಒಳಗೆ ಕುಳಿತಿದ್ದ ಗ್ರಂಥಪಾಲಕ ಅವಳನ್ನು ನೋಡಿ, ಬಂದೆಯಾ ಆಶಾ ಎಂದು ಕೇಳಿದ. ಆ ಶಬ್ದವೇ ಸಾಕು ಅವಳ ಕಣ್ಣೀರು ಹೊರಬರುವುದಕ್ಕೆ. ಅದು ವಿನಯನ ಧ್ವನಿ, ಅಲ್ಪ ಬದಲಾದ ಆದರೆ ಚಿರಪರಿಚಿತ. ಅವರು ಮುಖಾಮುಖಿಯಾಗಿ ನೋಡಿಕೊಂಡರು. ವರ್ಷಗಳ ಮೌನ ಒಂದೇ ಕ್ಷಣದಲ್ಲಿ ಕರಗಿಹೋಯಿತು. ಅವರ ನಡುವೆ ಪದಗಳ ಅವಶ್ಯಕತೆಯೇ ಇರಲಿಲ್ಲ. ಮಳೆಯ ಹನಿಗಳು ಆ ಖಾಲಿಯಾದ ನೆಲವನ್ನು ಹಸನು ಮಾಡುತ್ತಿದ್ದಂತೆಯೇ ಅವರ ಮನಸ್ಸುಗಳು ಪುನಃ ಜೀವಂತವಾಯಿತು. ಅಂದು ರಾತ್ರಿ ಆಶಾ ಬರೆದ ದಿನಪತ್ರಿಕೆಯಲ್ಲಿ ಬರೆದಳು. ಜೀವನದ ಪ್ರತಿಯೊಂದು ದಿನವೂ ಒಂದು ಪಾಠ. ಆದರೆ ಕೆಲವು ನೀತಿಗಳು, ಕೆಲವು ಪ್ರೀತಿಗಳು ಕಳೆದು ಹೋಗುವುದಿಲ್ಲ. ಅವು ಮಳೆಯ ನಂತರ ಮತ್ತೆ ಅರಳುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.